ಓಂ ತತ್ಸತ್ಪರಬ್ರಹ್ಮಣೇ ನಮಃ. ಶ್ರೀ ಗಣಪತಿ ಶಾರದಾ ಶ್ರೀ ಗುರುಭ್ಯೋ ನಮಃ. ಶ್ರೀ ಸದ್ಗುರು ಸಿದ್ಧಲಿಂಗಯತಿ ವರೇಣ್ಯನಂ ಭಾಸುರಯೋಗಿ ಕುಲತಿಲಕನಂ ಪಾಶಾಷ್ಟಕದಿಂ ಕುದಿವ ನರರುದ್ಧರಿಪನಂ ಸೂಸುತಿಹ ಮಾನಸದಿಂ ಭಜಿಪೆನ ಭಜಿಪೆನ ಭಜಿಪೆನ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಯೇ ಶಿವ ಹರ ಹರ ಮಹಾದೇವ. ರಾಜಾಧಿರಾಜ್ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ ಜೈ. ಸಾಧು ಸಂತ ಮಹಾರಾಜ ಕಿ ಜೈ. ಶ್ರೀ ಗುರುದೇವ ದತ್ತ ಅವಧೂತ. ಪರಮ ಪೂಜ್ಯರಿರ್ತಕ್ಕಂಥ ಯಾವ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಅದ್ವೈತ ಸಾರ್ವಭೌಮ ಚಕ್ರವರ್ತಿಗಳಾದ ಶ್ರೀಮ ಜಗದ್ಗುರು ಶ್ರೀ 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 ಸಿದ್ಧಲಿಂಗೇಶ್ವರ ಸದ್ಗುರವರ ದಿವ್ಯ ಪಾದಕಮಲಗಳಲ್ಲಿ ನನ್ನ ಅನಂತಾನಂತ ಕೋಟಿ ಧೀರದ ಪ್ರಣಾಮವನ್ನು ಸಮರ್ಪಿಸಿ ಹಾಗೂ ಪರಮ ಪೂಜ್ಯರಿರ್ತಕ್ಕಂಥ ಯಾವ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಅದ್ವೈತ ಸಾರ್ವಭೌಮ ಚಕ್ರವರ್ತಿಗಳಾದ ಶ್ರೀಮ ಜಗದ್ಗುರು ಶ್ರೀ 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 ಸಿದ್ಧಲಿಂಗೇಶ್ವರ ಸದ್ಗುರವರ ನಂದೇಶ್ವರಪುರದ ಮಧುರಖಂಡಿವರ ಕಮ ಕಮರಿಮಠಕ್ಕೆ ಆಗಮಿಸಿ ಶ್ರಾವಣ ಮಾಸ ಆರಂಭದಿಂದ ಅವ್ಯಾಹತವಾಗಿಯೂ ಶ್ರೀ ಸದ್ಗುರು ಸಿದ್ಧಲಿಂಗೇಶ್ವರ ವಿಜಯ ಲೀಲಾ ಕಲ್ಪತರು ಅಂತಕ್ಕಂಥ ಸದ್ಗುರುವ ದಿವ್ಯ ಜೀವನ ಚರಿತ್ರೆಯನ್ನು ಶ್ರವಣ ಮಾಡಿ ತದ್ವಾರ ಈ ಭಾದ್ರಪದ ಮಾಸದಲ್ಲಿ ಕೂಡ ಸದ್ಗುರುವರ ಹತ್ತನೆಯ ಭಾಗವನ್ನು ಶ್ರವಣ ಮಾಡುವ ಸರ್ವ ಸದ್ಭಕ್ತರ ಸಹೋದರಕ್ಕೆ ಸಾಕ್ಷಿಭೂತ ಬೆಳಗುವ ಆ ಸಚ್ಚಿದಾನಂದ ಘನ ಪರಬ್ರಹ್ಮ ಸ್ವರೂಪಕ್ಕೂ ಮನವಾರಿ ನಮಿಸಿ ಆತ್ಮೀಯರೇ, ನಾವೆಲ್ಲರೂ ಸದ್ಗುರುವ ಚರಿತ್ರೆಯನ್ನು ಶ್ರವಣ ಮಾಡೋಣ. ಈ ಪೂರ್ವದಲ್ಲಿ ನಮ್ಮ ಮಹಾಸ್ವಾಮಿಗಳು ಸೌದಿ ಮಹಾಸ್ವಾಮಿಗಳು ಸುಮಾರು ತಮ್ಮ ಹೆಸರು ಅಥಣಿ ಮುರುಗೇಂದ್ರಪುರ ಹೆಸರಿಟ್ಟಾರೆ ಅಂತ ಯಾವ ಮುರುಗೈ ಮಹಾಸ್ವಾಮಿಗಳು ಸೌದಿಯಿಂದ ಆಗಮಿಸಿದ್ದಾರೆ. ಜೊತೆಗೆ ಬರುವಾಗ ತಾವು ಭಾಳ ಸಲ ಬಂದಿದ್ದಾರೆ ಸ್ವಾಮಿಗಳು. ಈ ಸಲ ತಮ್ಮ ಮಿತ್ರರನ್ನು ಕರ್ಕೊಂಡ್ಬಂದಾರೆ, ಭಕ್ತರನ್ನು ತಂದಾರೆ. ಅವ್ರ ಹೆಸರು ಏನಂದ್ರೆ ಅಕ್ಷಯ ಅಶೋಕ ಗುರವ್ ಅಂಥೇಳಿ ಯಾವ
ಅಕ್ಷಯ
ಜನವಾಡದ ಸದ್ಭಕ್ತರು ಅವರು ಕರ್ಕೊಂಡು ಇಲ್ಲಿಗೆ ಆಗಮಿಸಿ ಸದ್ಗುರು ಶ್ರೀ ಸದ್ಗುರು ಸಿದ್ಧಲಿಂಗೇಶ್ವರ ಜಯ ಲೀಲಾ ಕಲ್ಪತರು ಅಂತಕ್ಕಂಥ ಈ ಚರಿತ್ರೆಯ ಪ್ರಾರಂಭದ ಶುಭ ಸಮಯದಲ್ಲಿ ಆಗಮಿಸಿ ತಮ್ಮ ಪಾಲಿನ ಸೇವೆಯನ್ನು ಕೂಡ ನಿರ್ವಹಿಸಿದ್ದಾರೆ. ಗುರುಗಳ ಬಗ್ಗೆ ನಮ್ಮ ಮುರುಘ ಸ್ವಾಮಿಗಳು ವಿಷಯವನ್ನು ಪ್ರತಿಪಾದನೆ ಮಾಡ್ತಾ, ಪರಶಿವನು ಕೂಡ ಗುರುಗಳ ಪಾದದಲ್ಲಿ ಎಡಕಾಗಿದ್ದಾರೆ, ಅವರ ಪಾದದಲ್ಲಿದ್ದಾರೆ. ಯಾರು ಗುರುಗಳನ್ನು ಸ್ಮರಿಸ್ತಾರೆ, ಗುರುಗಳ ಪಾದ ಪೂಜೆ ಏನು ಮಾಡ್ತಾರೆ, ಅಲ್ಲಿ ಏನಂತಂದ್ರೆ ಗುರುಗಳ ಪೂಜೆ ಆಗ್ತದೆ, ದೇವರ ಪೂಜೆ ಕೂಡ ಆಗ್ತದೆ. ಏಕೆಂದರೆ ಗುರುಗಳ ಪಾದದಲ್ಲಿ ಯಾರಿದ್ದಾರೆ, ದೇವರಿದ್ದಾರೆ ಅಂತ ಹೇಳ್ತಾರೆ. ಅದರಿಂದ ಅಂಥ ಮಹತ್ವ ಇರ್ತಕ್ಕಂಥ ವಿಷಯವನ್ನು ಪ್ರತಿಪಾದನೆ ಮಾಡಿದರು. ಅಷ್ಟೇ ಅಲ್ಲ, ಮುಂದೆ ಅನುಕೂಲ ಇರ್ತಕ್ಕಂಥ ಒಂದು ಸಮಯದಲ್ಲಿ ನಾನು ಕೂಡ ಸದ್ಗುರುಗಳ ಚರಿತ್ರೆಯ ಸೇವೆಯನ್ನು, ಪ್ರವಚನ ಸೇವೆಯನ್ನು ಮಾಡ್ತಾ ಇದ್ದೀನಿ ಅಂತ ಒಂದು ಸಂಕಲ್ಪ ಮಾಡಿದರು. ಸದ್ಗುರು ಕೃಪಾಶೀರ್ವಾದ ಒಳ್ಳೆಯದಾಗಲಿ. ಇದ್ರ ಜೊತೆಗೆ ಇನ್ನೊಂದು ವಿಷಯ ಹೇಳಿದರು. ತಮ್ಮ ಜೊತೆಗೆ ಬಂದಿರತಕ್ಕಂಥ ಯಾವ ಹೆಸರನ್ನು ಅಕ್ಷಯ ತಮ್ಮ ಯಾವಾಗಲೂ ಬರ್ತಕ್ಕಂಥ ಇದ್ದಾರೆ. ಅವರು, ಅವರ ತಾಯಿಯವರು, ಅವರ ತಂದೆಯವರು, ಅವರ ಅಕ್ಕಂದಿರು ಎಲ್ಲ ಕೂಡ್ಕೊಂಡು ಯಾವಾಗ ಮಠಕ್ಕೆ ಬರ್ತಕ್ಕಂಥವ್ರು. ಮತ್ತು ಅವ್ರ ತಂದೆಯವರಲ್ಲಿ ಮಠದಲ್ಲಿ ಬಹಳ ಸೇವೆ ಮಾಡ್ತಾರೆ ಪೂರ್ವದಲ್ಲಿ. ಏನು ವಿದ್ಯುತ್ ಶಕ್ತಿ ಅದಲ್ಲ, ಇದನ್ನೆಲ್ಲ ಮಾಡುವಾಗ ಅಲ್ಲಲ್ಲಿ ಏನು ಸಮಸ್ಯೆ ಇದ್ರೆ ಪೂರ್ವ ಫೋನ್ ಮಾಡ್ತಕ್ಕಂಥದ್ದು, ತಕ್ಷಣ ಬಂದು ಅದನ್ನೆಲ್ಲ ಸರಿ ಮಾಡ್ತಾಯಿದ್ರು. ಭಾಳ ಚಂದ ಸೇವೆ ಮಾಡಿದ್ರಲ್ಲ. ಅಷ್ಟೇ ಅಲ್ಲ, ಆ ಸೇವೆ ಮಾಡ್ತಾ ಈ ಸಂಸ್ಕೃತ ಶಾಲೆಯಲ್ಲಿ ನೋಡಿ, ಶ್ರವಣ ಮಾಡೋದನ್ನು ನೋಡಿ ಸಂತೋಷಪಟ್ಟು ನಾನು ಕೂಡ ಸೇವೆಯನ್ನು ಮಾಡಬೇಕು, ಸಂಸ್ಕೃತ ಅಧ್ಯಯನ ಮಾಡ್ತಕ್ಕಂಥ ಮಕ್ಕಳಿಗೋಸ್ಕರ ನಾನು ಕೂಡ ಸೇವೆ ಮಾಡ್ಬೇಕಂತ ಸಂಕಲ್ಪ ಮಾಡಿಕೊಂಡು ನಮ್ಗೆ ಕೂಡ ಹೇಳಿಲ್ಲ ಆ ವಿಷಯವನ್ನು. ತಮ್ಮ ಮನುಷ್ಯರೊಳಗೆ ಮಾಡಿಕೊಂಡು ತಮ್ಮ ಪತ್ನಿಯ ಮುಂದೆ ಆ ವಿಷಯವನ್ನು ಪ್ರತಿಪಾದನೆ ಮಾಡಿದರು. ಪತ್ನಿ ಆ ವಿಷಯವನ್ನು ಸ್ಮರಿಸಿಕೊಂಡು ಅವರಿಗೆ ಅಂಥ ಹೆಣ್ಮಕ್ಳಿಗೆ ಪತಿ ಬರ್ತಾ ಅಂತಾರೆ. ಪತಿ ಯಾವುದನ್ನು ಆಯ್ಕೆ ಮಾಡ್ತಾರಲ್ರಿ, ಅವ್ರ ದೇಹ ತ್ಯಾಗ ಆದರೂ ಅವ್ರು ಮರ್ತರಂದ್ರಿ. ಅಶೋಕ ಅವರು ಅವ್ರು ಸ್ವಲ್ಪ ಆರಾಮ್ ತಪ್ಪಿತು, ಹಾರ್ಟ್ ಆಯ್ತು ಕಾಣ್ತು, ಏನೋ ತೊಂದರೆ ಆಯಿತು, ಅವ್ರು ಏನೋ ಆಯಿತು, ಹಾಗೆ ತಮ್ಮ ದೇಹವನ್ನು ತ್ಯಾಗ ಮಾಡಿದರು. ದೇಹ ತ್ಯಾಗ ಮಾಡಿದ್ರು ಕೂಡ ತಮ್ಮ ಪತಿ ಯಾವ ಸಂಕಲ್ಪ ಮಾಡಿದರು, ಯಾವುದನ್ನು ಮಾಡಬೇಕಂತ ಅಪೇಕ್ಷೆ ಪಟ್ಟಿದ್ದಾರೆ ಅದನ್ನು ಪೂರ್ಣ ಮಾಡಿದರು. ಅದರಿಂದ ಅಂಥ ಮಹಾಮಾತೆಗೂ, ಅವರ ಪತಿ ಇರ್ತಕ್ಕಂಥ ಅಶೋಕರಿಗೂ, ಅವರ ಚಿರಂಜೀವಿರ್ತಕ್ಕಂಥ ಅಕ್ಷಯನಿಗೂ, ಅವರ ಅಕ್ಕಂದಿರಿಗೂ ಎಲ್ಲರೂ ಕೂಡ ಸದ್ಗುರು ಒಳ್ಳೆಯದು ಉಂಟು ಮಾಡಲಿ. ಆ ಕಾಣಿಕೆಯನ್ನು ಹತ್ತು ಸಾವಿರ ಹಣವನ್ನು ಇವತ್ತಂದು ಸಮರ್ಪಿಸಿದ್ದಾರೆ. ಏಕೆಂದರೆ ಒಬ್ಬೊಬ್ಬರ ಅಪೇಕ್ಷೆ ಬಹಳ ವಿಚಿತ್ರ ಇರ್ತದೆ. ಅದು ಆ ಸಂಕಲ್ಪ, ಅವ್ರ ಸತ್ಯ ಸಂಕಲ್ಪ ಇರ್ತಲ್ಲ, ಸತ್ಯ ಸಂಕಲ್ಪ ಅದು ಮುಂದುವರ್ಕೊಂಡು ಹೋಗೋದು. ಸತ್ಯ ಸಂಕಲ್ಪ ಇರಲಿಲ್ಲ ಅಂದ್ರೆ ಮುಂದುವರಿಲಿಕ್ಕೆ ಆಗೋದಿಲ್ಲ. ಇಲ್ಲೊಬ್ಬರು ಗಂಗಮ್ಮ ಮತ್ತು ಒಬ್ಬರಮ್ಮ ಇದ್ದರು ಭಾಳ ವರ್ಷದಿಂದ. ನಮ್ಮ ಸಿದ್ಧಲಿಂಗೇಶ್ವರ ಅವರ ಅತ್ತೆಯವರು ತಬಲಾ ನುಡಿಸ್ತಾರಲ್ಲ, ಅವರ ಅತ್ತೆಯವರು ಪ್ರತಿ ವರ್ಷ ಅಪ್ಪವ್ರ ಸಪ್ತಾಹ ಪೂರ್ವದಲ್ಲಿ ನಮ್ಮಲ್ಲಿ ಮಠದಲ್ಲಿ ಬಂದು ತಾಮ್ರದ ತಪೇಲಿ ತೆಗೆದು ಬಂದರು, ಮತ್ತು ಪಾತ್ರೆಗಳು ತರ್ತಾಯಿದ್ರು, ಮಾಡ್ತಾ ಮಾಡ್ತಾ ಬಂದರು. ಒಂದು ಅಪ್ಪವ್ರ ಸಪ್ತಾಹ ಸಪ್ತಾಹ ಸಮಯದಲ್ಲಿ ಪ್ರತಿ ವರ್ಷ ಒಂದು ಸಾವಿರ ರೂಪಾಯಿ ಕೊಡ್ತಾ ಇರೋರು. ಈಗೆಲ್ಲ ಇವು ಸಾವಿರ ರೂಪಾಯಿ ಅಂದರೆ ಬೇರೆ, ಆಗ ಒಂದು ಸ್ವಲ್ಪ ಕಠಿಣ ಇರ್ತದೆ ಆಗಿನ ಕಾಲದಲ್ಲಿ. ಅದು ಪ್ರತಿ ವರ್ಷ ಕೊಡ್ತಾಯಿದ್ರು. ಮುಂದೆ ಆ ಪರಂಪರೆ ಉಳೀಲಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ತಮಗೆ ಆರಾಮ ತಪ್ಪಿದಾಗ, ತೊಂದರೆ ಆದಾಗ ತಮ್ಮ ತಾಯಿಗೆ ಹೇಳಿದ್ರು, ಅಮ್ಮ ನಾನು ಪ್ರತಿ ವರ್ಷ ಅಪ್ಪರಿಗೆ ಒಂದು ಸಾವಿರ ರೂಪಾಯಿ ಕೊಡ್ತಾಯಿದ್ದೀನಿ, ಸಿದ್ಧಲಿಂಗೇಶ್ವರಪ್ಪವ್ರ ಸಪ್ತಾಹ ಕೊಡ್ತಾಯಿದ್ದೀರಿ, ಇನ್ನು ನನಗೆ ನನ್ನ ಮುಗೀತು, ಇನ್ನು ನಾನು ಬದುಕೋದು ಸಾಧ್ಯ ಇಲ್ಲ. ಈ ವ್ರತವನ್ನು ನಿಮ್ಮ ಮುಂದುವರ್ಸಮ್ಮ, ಈ ವ್ರತವನ್ನು ನಿಮ್ಮ ಮುಂದುವರಿಸ್ಕೊಂಡು ನನ್ನ ಈ ಕಾಣಿಕೆಯನ್ನು ಗುರುಗಳಿಗೆ ಅರ್ಪಿಸು ಅಂದ್ಕೊಂಡು ಹೇಳಿ ಸಂಕಲ್ಪ ಈಡೇರಿಸುವಂತ ಪ್ರಾರ್ಥನೆ ಮಾಡಿದರು. ಅಜ್ಜಿ ಅವರು ಕೂಡ ತಮ್ಮ ಮಗಳ ಅಪೇಕ್ಷೆನ ಅದನ್ನು ಪೂರ್ಣ ಮಾಡ್ತಾ ಪ್ರತಿ ವರ್ಷ ಒಂದು ಸಾವಿರ ರೂಪಾಯಿ ಕೊಡ್ತಾ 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 ಬಂದರು. ಅದಾದಮೇಲೆ ಅವರು ತಮ್ಮ ಸೊಸೆಗೆ ಆ ವಿಷಯವನ್ನು ಹೇಳಿ, ತಂಗಿ ನನ್ನದು ಮುಗೀತಮ್ಮ, ಮುಗೀತು, ನನ್ನ ಮಗಳು ಹೇಳಿದ್ರು ನಾನು ಪಾಲಿಸ್ಕೊಂಡು ಬಂದೆ, ನೀನಿರೋ ಪರ್ಯಂತರ ನೀನಿರೋ ಪರ್ಯಂತರ ಈ ಈ ವ್ರತವನ್ನು ನೀನು ಕೂಡ ಪಾಲಿಸು, ಸಿದ್ಧಲಿಂಗೇಶ್ವರ ಸಪ್ತಾಹಕ್ಕೆ ನೀನು ಕೂಡ ಒಂದು ಸಾವಿರ ರೂಪಾಯಿ ಕೊಡು. ಅಂದರೆ ಯಾರ್ಯಾರು ಏನೇನೋ ಹೊಳೆ ಹೇಳಿ ದೇಹತ್ಯಾಗ ಮಾಡ್ತಿರ್ತಾರೆ ಒಬ್ಬೊಬ್ರು. ನೋಡು, ನೆರೆ ಮನೆಯವ್ರು ಬಿಡ್ಲಿಕ್ಕೆ ಹೋಗ್ಬೇಡ, ಪದರೊಳಗೆ ಗಂಟು ಹಾಕು, ಅವನು ನನ್ನ ವೈರಿ, ನೀ ಅವನ ರುಂಡ ಮುಂಡಗಳು ಬೇರ್ಪಡಿಸು, ಆಗ ನೀನು ನನ್ನ ಕರಿ ನನ್ನ ಮಗ. ಇಂಥ ಎಷ್ಟೋ ದುಷ್ಟ ವಿಚಾರ ಹೇಳ್ತಕ್ಕಂಥ ಇರ್ತಾರಲ್ಲ, ಅಂತ ಮತ್ತು ಅದೊಂದು ಅಂತ ಈಗಿನ ಕಾಲ ಹೆಚ್ಚಾಗಿರ್ತಕ್ಕಂಥ ಕಾಲ ಇಂಥದ್ದು ಇಂಥದ್ರಲ್ಲಿ ಭಾಳಷ್ಟು ಕೆಟ್ಟ ಇರ್ತಕ್ಕಂಥ ಕಾಲ ಬಂದದ್ದು. ಅಂಥದ್ರಲ್ಲಿ ಎಲ್ಲೆಲ್ಲೋ ಎಲೆ ಮರಿ ಕಾಯಿ ಅಂತ ಇದ್ಕೊಂಡು ಇವು ತಾವು ಮಾಡಿರ್ತಕ್ಕಂಥ ಅವ್ರು ಮಾಡಿದ ಪ್ರತಿಜ್ಞೆ ಯಾರಿಗೆ ಗುರ್ತದ ಹೇಳ್ರಿ? ಇದಕ್ಕಂತಾರೆ ಎಲೆ ಮರಿ ಕಾಯಿ ಅಂತ ಗುರ್ತೇ ಇಲ್ಲ. ಅವರು ಆ ತಂಗಿ ಅವ್ರು ಮಾಡಿದ್ದು, ಅವರ ಗಂಗಮ್ಮ ತಾಯಿ ಅವ್ರು ಮಾಡಿದ್ದು, ಅವರು ಎಡಹಳ್ಳಿ ಅಡ್ಡ ಹೆಸರು ಎಡಹಳ್ಳಿ ಅಂತ, ಗಂಗಮ್ಮ ತಾಯಿ ಎಡಹಳ್ಳಿ. ಅವ್ರು ತಾವು ಸಂಕಲ್ಪ ಮಾಡೋ ಗುರುಗಳಿಗೆ ಅರ್ಪಿತವಾಗಲಿ ತಗೊಂಡು ಹೇಳಿ ನಾವು ಒಮ್ಮೊಮ್ಮೆ ನೋಡ್ತೀವಿ. ಕೆಲವೊಮ್ಮೆ ಕೆಲವೊಬ್ರು ಹಣವನ್ನು ತಂದಿರ್ತಾರೆ, ಒಂದು ಹತ್ತು ರೂಪಾಯಿ, ನೂರು ರೂಪಾಯಿ, ಸಾವಿರ ರೂಪಾಯಿ ತಂದಿರ್ತಾರೆ. ಅವರು ತಮ್ಮ ಎಷ್ಟು ಅನುಕೂಲ ಇರ್ತದೆ ತಂದಿರ್ತಾರೆ. ತೊಗೊಂಡು ಬಂದು ಏನು ಮಾಡ್ತಾರೆ ಅಂದ್ರೆ, ಅದು ತೆಗೆದುಕೊಂಡು ಬಂದು ನಾವು ಇತ್ತು ಮಾತನಾಡ್ದು ಕೂತೀವಿ ಅಂದ್ರೆ ತೊಗೊಂಬಂದು ಅದನ್ನು ಅಲ್ಲಿಂದ ಹೇಗೆ ತೊಗೊಂಡ್ಬರ್ತಾರೆ, ನಾವು ನೋಡ್ಬೇಕಂತೇಳಿ. ಹೇಗೆ ನೋಡ್ಬೇಕು, ನಾವು ನೋಡ್ಬೇಕು ಮತ್ತು ಜನರು ನೋಡ್ಬೇಕು. ಹೀಗೆ ತೊಗೊಂಡ್ಬಂದು ತರ್ತಾರೆ. ಅವ್ರು ಹಾಗೆ ತಂದ್ರಂದ್ರೆ ನಾವು ಈ ಕಡೆ ನೋಡ್ತೀವಿ, ಈ ಕಡೆ ತಂದ್ರೆ ಈ ಕಡೆ ನೋಡ್ತೀವಿ ಇರ್ತಾಗ.
ಈ ಕಡೆ ನೋಡ್ತೀವಿ. ಆಗ ಅವರು ಬಂದ ಅವರು ಮತ್ತೇನಂದ್ರೆ ಬಂದು ನಮಸ್ಕಾರ ಮಾಡಿ ಸ್ವಲ್ಪ ಅಲ್ಗಾಡ್ತಾರೆ ಹಿಂಗೆ ಮೊಳಕಾಲಿ ನಾವು ನೋಡ್ಬೇಕು ಆ ಕಡೆ. ಆಗ ಅವರು ಹಿಂಗೆ ಅಲ್ಗಾಡ್ಸಿದ್ರೆ ನಾವು ಮತ್ತೊಂದು ಮತ್ತೊಂದು ಸ್ವಲ್ಪ ಹೆಚ್ಚು ಮಾತಾಡ್ತಾ, ಪ್ರಭು ಮೊನ್ನೆ ಒಂದು ಕಾರ್ಯಕ್ರಮ ಇದ್ರೆ ಸರಿ ಆತನ ಕಾರ್ಯಕ್ರಮ ಅಂತ ಈಗ ಅವ್ರು ಹ್ಞೂನಪ್ಪ ಸರಿ ಆಯ್ತು ಅವ್ರಿಗೆ ಗುರುತಾರೆ ಮೊದಲು. ಅವ್ರು ಭಾಳ ಚಲೋ ಹತ್ರ ಕಾರ್ಯಕ್ರಮ, ಭಾಳ ಅಂದ್ರೆ ಭಾಳ ಚಲೋ ಹತ್ರಪ್ಪ ಅವ್ರ. ಏನು ಭೂಪ ಭೀಮ್ಸ ಪ್ಲಸ ಯಮನ ಭೈರವಿ ಕಮಾಜ ಟುಮ್ರಿ ಎಷ್ಟು ಚಲೋ ಹಾಡಿದ್ರಿ, ಭಾಳ ಭಾಳ ಚಲೋ ಹತ್ರಪ್ಪ. ಏನು ತಾಳ, ಏನು ತಬಲ, ಏನು ಮೃದಂಗ, ಏನು ವಾದ್ಯಗಳು, ಹೇ ಹೇ ಛೇ ಛೇ ಅಂತ ಕಾರ್ಯಕ್ರಮ ಎಲ್ಲಿ ನೋಡಿ. ಮತ್ತೊಂದು ಐದು ಹತ್ತು ನಿಮಿಷ ಆ ಕಡೆ ಮಾತಾಡ್ತೀವಿ ಹೊರತಾಗಿ ಇವ್ರ ಕಡೆ ನೋಡೋದಿಲ್ಲ. ಕಾರಣ ಅಂದ್ರೆ ಜನರು ನೋಡಲಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು, ಅಪ್ಪ ಅವ್ರು ನೋಡಲಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ತಂದು ಈಗ ತಂದು ತೋರಿಸ್ಕೊಡ್ತಿದ್ರು. ಅದು ಭಕ್ತಿ ಅಂತಾರೆ ಅನ್ನೋದಿಲ್ಲ, ಅದು ಭಕ್ತಿ ಆಗೋದಿಲ್ಲ.
ಗುಪ್ತ ಮುಕ್ತ.
ಅದಕ್ಕೆ ಹ್ಞೂ ಗುಪ್ತ ಮುಕ್ತ ಅಂತ, ಪ್ರಕಟ ಭ್ರಷ್ಟು ಅಂತ. ಅದರಿಂದ ಈಗ ಅದು ಯಾರಿಗೆ ಕೊಡ್ತಿರ್ತಾರಲ್ಲ ಅವರಿಗೆ, ಯಾರು ತಂದಿರ್ತಾರಲ್ಲ ಅವರಿಗೆ ಸೀಮಿತ ಇರ್ತಕ್ಕಂಥದ್ದು. ಎಲ್ಲರೂ ನೋಡ್ರಿ ಮಾಡುವರಿಂದ ಹೇಳ್ರಿ.
ಅವರ ಆಶೀರ್ವಾದ.
ಆಶೀರ್ವಾದ ಎಲ್ಲರೂ ಆಶೀರ್ವಾದ ಮಾಡ್ತಾರೆ. ಆಶೀರ್ವಾದ ಮಾಡೋರು ಗುರುರ್ತಾರಲ್ಲ. ಇದು ಏನು ಈಗ ಕೊಟ್ಟಿರ್ತಲ್ಲ, ಈ ಸ್ವಾಮಿಗಳು ಹೇಳಿದರು, ಆದ್ರೆ ತಮ್ಮ ಹೇಳಿದ್ರೆ ನಮಗೆ ಹೇಳಿಲ್ಲ. ಸ್ವಾಮಿ ಹೇಳಿದ್ರು ಸ್ವಾಮಿ ಹೇಳಿದ್ರು ನಾವು ಹೇಳ್ತಾ ಇದ್ದೀವಿ. ಆದ್ರೆ ಅಶೋಕ್ ಹೇಳಲಿಲ್ಲ, ಅವರ ಪತ್ನಿ ಹೇಳಲಿಲ್ಲ, ಆ ಮಗನೂ ಹೇಳಲಿಲ್ಲ. ನಾವು ನೀವು ಮಾತಾಡೋದು ಬೇರೆ, ಅವ್ರ ಮುಖದಿಂದ ಬರಲಿಲ್ಲ. ಕೊಟ್ಟಿ ಒಂದು ಆ ಅವ್ರ ಮುಖದಿಂದ ಬರಲಿಲ್ಲ. ಮಾಡಿದ್ರೆಂಬುದು ಮನದಲ್ಲಿ ಉಳಿದರೆ ಎಣಿಸಿ ಕಾಡಿಸಿತು ಶಿವನ ಡಂಗುರ ಅಂತ. ನಾನು ಮಾಡಿದ್ದೇನೆ ಅಂತಕ್ಕಂಥದ್ದಿದ್ರೆ ಮತ್ತು ಇದ್ರ ಜೊತೆಗೆ ನಮ್ಮ ಅಪ್ಪ ಅವ್ರ ಪ್ರತಿಜ್ಞೆ ಕೂಡ ಎಂಥದಂದ್ರೆ, ಅಪ್ಪ ಅವ್ರು ಹೇಳ್ತಿದ್ರು, ಅವರು ಅದು ಒಂದು ನಿಮಿಷನಲ್ಲಿ ಒಂದು ಕೋಟಿ ರೂಪಾಯಿನಲ್ಲಿ ಅದು ಸಮರ್ಪಿತ ಆದ ನಂತರ ನಾನು ಕೊಟ್ಟಿದ್ದೇನೆ ಅಂತ ಮನುಷ್ಯರು ಉಳಿಬಾರ್ದಂತ್ರಿ. ನಾನು ಕೊಟ್ಟಿದ್ದೇನೆ ಅಂತಕ್ಕಂಥ ಭಾವ ಇದ್ರೆ ನಮ್ಮ ಅಪ್ಪ ಹೇಳ್ತಿದ್ರು, ಅದ್ರ ಅಹಂಕಾರದಿಂದ ಇದ್ರೆ, ನಾನು ಕೊಟ್ಟಿದ್ದೆ ಅಂತ ಅಹಂಕಾರದಿಂದ ಆ ಮಾತು ಅಕಸ್ಮಾತ್ ಹೊರದಲ್ಲಿ ಉಳ್ದ ಉಳಿದ್ರೆ ಆ ಭಾವ ಅವ್ರಲ್ಲಿದ್ರೆ ಒಂದು ರೂಪಾಯಿ ಕೊಟ್ರಂತವ್ರು ನೂರು ರೂಪಾಯಿಗಳು ತಿರುಗಿ ಕೊಡಬೇಕು, ಒಂದು ಕಾಳ ಧಾನ್ಯ ಕೊಟ್ಟರೆ ಒಂದು ಚೀಲ ಧಾನ್ಯ ತಿರುಗಿ ಕೊಡ್ಬೇಕು. ನಮ್ಮ ಅಪ್ಪರ ಆಜ್ಞೆ ಅದ. ಅಂಥದ್ದು ಸತ್ಕಾರ್ಯಕ್ಕೆ ಸಲ್ಲುವುದೆಲ್ಲ. ಇದಿಷ್ಟೇ ಆದರೂ ಕೂಡ ಬಹುಶಃ ಜಗಜ್ಯೋತಿ ಬಸವೇಶ್ವರ ವಚನ ಇರಬಹುದು. ನಾಯಿಯ ಹಾಲು ನಾಯಿಯ ಮರಿಗೆ ಸಲ್ಲುವುದಲ್ಲದೆ ಪಂಚಾಮೃತಕ್ಕೆ ಸಲ್ಲುವುದೇನಯ್ಯ? ಅದು ಅಲ್ಲೇ ಸಲ್ತು ಹೊರತೆ ಅಂದ್ರೆ ಅಹಂಕಾರದಿಂದ ಬಂದಿರತಕ್ಕಂಥದ್ದು. ಅದು ಯಾವಕ್ಕೂ ಕೋರ್ಟಿಗೋ ಕಚೇರಿಗೋ ಎಲ್ಲಿ ಹೋಗ್ತಾ ಹೊರತಾಗಿ ಸತ್ಕಾರ್ಯಕ್ಕೆ ಅದು ಸಲ್ಲುವುದಿಲ್ಲ ಅಂತ. ಅದರಿಂದ ಸತ್ಕಾರ್ಯಕ್ಕೆ ಸಲ್ಲಬೇಕಾದ್ರೆ ಅಹಂಕಾರ ರಹಿತರಾಗಿ ಬಂದು ಸಮರ್ಪಿಸಬೇಕು. ನಾವು ಒಂದು ವೇಳೆ ನಾವು ಕೊಡ್ತಾ ಇದ್ದೀವಿ, ಕೊಡೋದು ಎಲ್ಲಿದೆ ಹೇಳ್ರಿ ನೋಡು. ಈ ಬೆಳೆಯನ್ನು ಕೊಟ್ಟಿರ್ತಕ್ಕಂಥವ್ರು ಯಾರು? ಗಾಳಿಯನ್ನು ವಾಯುವನ್ನು ಕೊಟ್ಟವ್ರು ಯಾರು? ನೀರನ್ನು ಕೊಟ್ಟವ್ರು ಯಾರು? ಈ ಅಗ್ನಿಯನ್ನು ಕೊಟ್ಟವ್ರು ಯಾರು? ನಾವು ಇರ್ಲಿಕ್ಕೆ ಈ ಭೂಮಿಯನ್ನು ಕೊಟ್ಟವ್ರು ಯಾರು? ಕುಡಿಯುವ ನೀರು ಇದನ್ನು ಕೊಟ್ಟಿರ್ತಕ್ಕಂಥವ್ರು ಯಾರು? ಸೂರ್ಯನನ್ನು ಕೊಟ್ಟವ್ರು ಯಾರು ನಮಗೆ? ಚಂದ್ರನ ಕೊಟ್ಟವ್ರು ಯಾರು? ನಕ್ಷತ್ರ ಕೊಟ್ಟವ್ರು ಯಾರು ಕೊಟ್ಟವ್ರು? ಈ ಭೂಮಿ ನಾವು ಟ್ಯಾ ಅಂತ ಬಂದಿಲ್ಲ. ಭೂಮಿಗೆ ಬರೋಕ್ಕಿಂತಲೂ ಮೊದಲು ಇಷ್ಟ ತಯಾರು ಮಾಡಿದ್ರಲ್ಲ, ಮಾಡಿದ್ರಲ್ಲ. ಹಾಂ, ಇನ್ನು ಅಳ್ಕೋತ ಬಂದಿರ್ತಕ್ಕಂಥ ಮನುಷ್ಯ ಹೋಗುವಾಗ ಅಧ್ಯಾತ್ಮ ಚಿಂತನೆ ಮಾಡಿ ನಗನಗತ ಹೋಗಲ್ಲ, ನಾನು ಸಚ್ಚಿದಾನಂದ ಪರಿಪೂರ್ಣ ಪರಬ್ರಹ್ಮ ಸ್ವರೂಪ ಅಂತ ತಗೊಂಡು ಹೇಳಿ. ಹಾಂ, ಅದಕ್ಕೆ ಅಪ್ಪ ಅವ್ರು ಇದಕ್ಕೂ ಕೂಡ ಒಂದು ವಿಷಯ ಹೇಳ್ತಿದ್ರು. ಬರುವಾಗ ಮಗು ದುಃಖ ಮಾಡ್ತಂತ, ದುಃಖ ಮಾಡ್ದ ನಾ ನಾ ಒಂದು ಮನೆ ಮಾಡ್ತಿರ್ತಾವೆ ಹುಡುಗರು, ಸಣ್ಣ ಇರ್ತಾವೆ, ಇಟ್ಟಿರ್ತಾವೆ, ಮಾಡ್ತಿರ್ತಾವೆ. ಅದಕ್ಕೆ ಆ ಕೂಸ ಟ್ಯಾ ಟ್ಯಾ ಅಂತ ಟ್ಯಾ ಟ್ಯಾ ಅನ್ನೋದಲ್ಲಪ್ಪ ಅದು ಎಂತಂದ್ರೆ ಅದು ಹುಡುಗರು ನಾವು ಕೇಳಿ ಪಕ್ಕ, ನೀವು ಕೇಳಿದ್ರೆ ನಿಮ್ಗೆ ಗುರ್ತಿರ್ತದೆ. ಹೆಚ್ಚಾಗಿ ಈಚೆ ಕಡೆ ಗುರ್ತಾಗ್ತದೆ, ಅತಿ ಜೋರಾಗಿ ಅಳ್ತಿದ್ರೆ ಈ ಕಡೆ ಗುರ್ತಾಗ್ತದೆ, ಸಾದಾ ಇದ್ರೆ ಆ ಕಡೆ ಇರ್ತದೆ. ಹಾಗೆ ಅಳ್ತಿರ್ತಾವೆ ಮನೆಯೊಳಗೆ ಅಂದ್ರೆ ಕೇಳ್ತಿರ್ತೀರಿ. ಕೂಸ ನಾ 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 ಅಳ್ತಾವಲ್ರಿ, ಹೇಳ್ತ ಹೇಗತ್ತಲ್ರಿ, ನಾ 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 ಅಳ್ತಾವ. ಹಾಗೆ ದುಃಖ ಮಾಡೋದು ಅಪ್ಪ ಇರ್ತಿರು ಟ್ಯಾ ಟ್ಯಾ ಅನ್ನೋದಪ್ಪ ಅದು ಕೂಸ ನಾ ನಾ ನಾ. ಹುಟ್ಟುವಾಗಲೇ ಈ ದೇಹನ ಈ ದೇಹ ಅನ್ನತಕ್ಕಂಥ ಭಾವ ಪ್ರಾಪ್ತಿ ಆಗ್ತದೆ. ಆಮೇಲೆ ನಾ ನನ್ನ ನನ್ನ ನಾ ನಾ ಯಾವ್ದು ಕೇಳಿದ ನಾ ಅಂತಾನ ನಂದು ಅನ್ನೋದು ಪ್ರಾರಂಭ ಆಯ್ತು. ನಾನು ಮತ್ತು ನನ್ನದು ಆಗಲೇ ಹುಟ್ಟುವಾಗಲೇ ಪ್ರಾರಂಭ ಆಯ್ತು. ಯಾವಾಗ ಪ್ರಾರಂಭ ಆಯಿತೋ ಆಗಲೇ ಏನು ಪ್ರಾರಂಭ ಆಗ್ತದೆ, ಅದರ ಗಟ್ಟಿಮುಟ್ಟ ಇರ್ತಕ್ಕಂಥ ಅಜ್ಞಾನ ಪ್ರಾರಂಭ ಆಗ್ತದೆ, ಅದರ ಸಮೂಹ ಪ್ರಾರಂಭ ಆಗ್ತದೆ. ಅಲ್ಲಿಂದ ಅಲ್ಲೇ ಸತಿ ಸುತ ಬಂಧು ಬಳಗ ಎಲ್ಲ ಪ್ರಾರಂಭ ಆಗ್ತಾ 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 ಕೊನೆಗೆ ಎಷ್ಟು ಗಟ್ಟಿ ಆಗ್ತದಂದ್ರೆ ಲಗ್ನ ಮಾಡುವಾಗ ಒಂದು ಗಂಟು ಹಾಕ್ತಾರೆ ಸ್ವಾಮಿಗಳು. ಸ್ವಾಮಿಗಳು ಯಾವ ಗಂಟು ಹತ್ತಿರ ಅದಕ್ಕೆ ಅಲ್ಲಿಗೆ ಹೋಗಿಬಿಡ್ತದೆ. ಅಲ್ಲಿಗೆ ನಾ ನಾ ನಂದು ಎಲ್ಲ ಇಂದು ಇಂದಿನದು ಮುಂದು ನಾ ನಂದು ಇದು ಗಂಟು ಹಾಕ್ತಾ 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 ಒಂದು ದಿವಸ ಹೋಗಿ ಅವರ ಶೀರಿಗೂ ತನ್ನ ಅದೇನ್ತಾರ ಮಡಿ ಏನಂತಾರೆ ದಡಿ ದೋತರು, ಅದಕ್ಕೆ ಗಂಟು ಹಾಕ್ತಾರ. ಸೀರೆ ಸೆರಗಕ್ಕೆ ಗಂಟು ಹಾಕಿದ ಆ ಗಂಟದ ಹೆಸರು ಹೇಳಿ ಸ್ವಾಮಿಗಳು ಹೇಳಿದ್ರು ಬ್ರಹ್ಮಗಂಟ ಅಂತ. ಬ್ರಹ್ಮಗಂಟ ಅದು ಹಾಗಲ್ಲ, ಬ್ರಹ್ಮಗಂಟದ ಸೃಷ್ಟಿ ಇರ್ತದೆ ಏನು ಇದೇನು ಮತ್ತು ಅವರ ಲಗ್ ಯಾರು ಸರಸ್ವತಿ ಲಗ್ನ ಆಗಿರಲ್ಲ, ಮತ್ತು ಅವರೇ ಇರು. ಆ ಆ ಬ್ರಹ್ಮದೇವರನ್ನು ಸೃಷ್ಟಿ ಮಾಡಿದರು. ಅದಕ್ಕೆ ಹೆಸರು ಅದಕ್ಕೆ ಏನು ಕಾರಣ ಇಟ್ಟಂದ್ರೆ ಬ್ರಹ್ಮದೇವರು ಸೃಷ್ಟಿ ಮಾಡ್ಯಾರ, ಅವ್ರ ಹೆಸರನ್ನ ಇಟ್ಟಂದ್ರೆ ಆ ಗಂಟು ಉಚ್ಚುದ ಭದ್ರ ಆಗ್ತದ ಅಂತ ದೇವ್ರ ಹೆಸರನ್ನ ಹಾಕಿರ್ತಾರೆ. ಬ್ರಹ್ಮದೇವ ಅಂತ ಬ್ರಹ್ಮದೇವ ಹಾಕಿರ್ತಕ್ಕಂಥ ಗಂಟು ಅಂತಂದ್ರೆ ಅದನ್ನ ವಿಚಾರ ಮಾಡಿರಿ ನೀವು. ಹೆಚ್ಚಾಗಿ ರಕ್ಷಣೆ ಮಾಡೋದು ನೀವು ನೀವು ರಕ್ಷಣೆ ಮಾಡೋದು ಅದ ಆ ದೋತ್ರ ತೊಗೊಂಡು ಮೇವು ಹೋದ್ರೆ ಹೋದ್ರೆ ಹೇಳಕ್ಕೆ ಹೋದ್ರ ನೀವು ಹೆಣ್ಮಕ್ಳು ಬಳಗ್ತಾರ, ನೀವು ಕಟ್ಟಿಡಿ ಸೀರೆ ಯಾ ಸೀರೆ ರಕ್ಷಣೆ ಮಾಡಿದ್ರಿ. ಆ ಲಗ್ನದೊಳಗಿನ ಸೀರೆ ಹೆಚ್ಚು ಕಡಿಮೆ ಎರಡು ದಿವಸ ಇರ್ತಮ್ಮ, ಒಂದು ವರ್ಷ ಇರ್ತದೆ, ಎರಡು ವರ್ಷ ಇರ್ತದೆ. ಆ ಅಜ್ಜಿಗಳನ್ನ ಕೇಳೋದು ಗೊತ್ತದ. ಒಂದು ನಾಲ್ಕೈದು ವರ್ಷ ಇರ್ಬೋದು ನಮ್ಮ ಲಗ್ನ ಇದೆ, ಒಂದು ಒಂದು ಎರಡು ವರ್ಷ ಇರ್ತಾರೆ ಹೇಳ್ರಿ.
ಒಂದು ವರ್ಷ ಲಗ್ನದೊಳಗೆ. ಹಾಂ, ಒಬ್ರು ಅಜ್ಜಿ ಹೇಳಿದ್ರು ಒಂದು ವರ್ಷ. ನೀವು ಎರಡು ತಿಂಗಳು ಮೂರು ತಿಂಗಳು ಮುಗಿತಾರೆ, ಭಾಳ ಅಷ್ಟೇ ಅಷ್ಟು. ಅವ್ರು ಅಷ್ಟು ಕಾಳಜಿ ಮಾಡೋದಿಲ್ಲ ರೀ. ಅವ್ರು ಕಟ್ಟಿ ಹಿಡಿದು ಏನೋ ಐಡಿಯಾ ಮಾಡ್ತಾರೋ ಎಲ್ಲ ಮಾಡಿರ್ತಾರೋ ಬಂದೋಬಸ್ತ್. ಅದು ಆ ಗಂಟು ಆಗಿರ್ತಕ್ಕಂಥದ್ದು ನೀವು ವಿಚಾರ ಮಾಡಿರಿ. ಬ್ರಹ್ಮ ಗಂಟು ಎದಕ್ಕಂತಾರಂದ್ರೆ ಆ ಗಂಟು ಗಂಟು ಹಾಕಿ ಸ್ವಾಮಿಗಳು ಮಂತ್ರ ಮಂತ್ರ ಅಂತ ಮಂತ್ರ ಹಾಕಿ ಗಂಟು ಹಾಕ್ತಿರು. ಎಷ್ಟು ಹಾಕಿರ್ತಾರೆ ಗಂಟು? ಮೂರು ಗಂಟದು. ಒಂದು ಸತ್ವಗುಣ, ಒಂದು ರಜೋಗುಣ, ಒಂದು ತಮೋಗುಣ, ಮೂರು ಗಂಟೆ ಹಾಕಿದ್ರು. ಆದ್ರೆ ಅದರೊಳಗೆ ಅವ್ರು ಹಾಕಿರ್ತಾರೆ ಒಂದು ಸತ್ತು ಚಿತ್ತು ನಿತ್ಯ ಆನಂದ ಪರಿಪೂರ್ಣ ಸಂಕ್ಷಿಪ್ತಾಗ ಸಚ್ಚಿದಾನಂದ ಅಂತ ಹಾಕಿರ್ತಾರೆ. ಲಕ್ಷ ಕೊಡೋದಿಲ್ಲ. ಬ್ರಹ್ಮಗಂಟ ಪಾಡ ಇದೇನು ಸಚ್ಚಿದಾನಂದ ಸಚ್ಚಿದ ನಮ್ಮ ಬೇಡಪ್ಪ, ನಮ್ಮ ನಮ್ಮ ಏನಿಲ್ಲ ಅಂತ ಬಿಟ್ಟು ಬಿಡ್ತಾರೆ. ಆದಾಗ ನೀವು ಲಗ್ನ ಮಾಡೋದು ನಾವು ಬಂದಿರ್ತೀವಿ ಅಂತ ಬಂದಿರ್ತೀವಲ್ಲ ರೀ, ನಿಮ್ಮ ಮಂತ್ರ ಹೇಳ್ತಿರ್ತೀವಿ, ಬಂದಿರ್ತೀವಿ. ಆಗ ಮಂತ್ರ ಹೇಳುವ ನೀವು ನೀವು ಯಾರು ನೆನಪಿಡೋದಿಲ್ಲ, ನೀವು ಇವರೇ ಇಡಬೇಕು, ಬೇಕಾದ್ರೆ ನಾವೇ ಇಡಬೇಕು, ಇಷ್ಟ ಅದು. ನೀವು ಲಯದ ಇರ್ತೀರಿ ನೋಡಿ, ಲಯ ನೀವು ಲಯದ ಮಂತ್ರ ನೆನಪಿಡಲ್ಲದಕ್ಕೋಸ್ಕರವಾಗಿ ನಿಮಗೆ ಶಿಕ್ಷಾ ಮಾಡ್ತಾರೆ. ಗುರುತವ್ ಸ್ವಾಮಿಗಳು ಏನು ಮಾಡ್ತಾರೆ, ನೀವೆಲ್ಲ ಇನ್ಮೇಲೆ ಲಗ್ನ ಆಗಿರ್ತಕ್ಕಂಥವ್ರು ಅಕ್ಷತ ಅಲ್ಲಿ ಅಕ್ಷತ ಹಾಕ್ತಾರಲ್ಲ ವೇದಿಕೆ ಮೇಲೆ, ನಿಮ್ಮ ನಿಮ್ಮ ಅಲ್ಲಿ ಏನು ಆಸನ ಅಂತ ಆಸನ ಹಾಕಿರ್ತಾರೆ, ಅದು ಅದ್ರ ಮೇಲೆ ನೀವು ಕೂಡಬೇಕು. ಅಕ್ಷತ ಮುಗಿಯೋ ಪರ್ಯಂತ ಯಾರೂ ಕೂಡ ಏನು ಮಾಡಬಾರ್ದು, ಇದನ್ನು ಮಾಡಬಾರ್ದು, ಇದನ್ನು ಮಾಡಬಾರ್ದು. ಪ್ರಸಾದ ಇಲ್ಲ, ನೀರು ಇಲ್ಲ. ಎದಕ್ಕಂದ್ರೆ ಮಂತ್ರ ಮಾಡ್ತಿರ್ತೀರಿ. ನಮ್ಮ ಮಂತ್ರ ಮಾಡ್ತಾರ ಸ್ವಾಮಿಗಳು ಸಿಟ್ಟಿರ್ತದೆ. ಏನಂತಂದ್ರೆ ಮಂತ್ರ ಹೇಳ್ತಿರ್ತಾರೆ. ಮಂತ್ರವನ್ನು ಹೇಳುವಾಗ ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಚರಾಮಿ ಅಂತ. ಧರ್ಮೇಚ ಹೇಳ್ತಾರೆ, ನಾನು ಧರ್ಮ ಕಾರ್ಯದಲ್ಲಿ ಪತಿ ಪತಿ ಹೇಳ್ತಕ್ಕಂಥ ಮಂತ್ರ ಅದು ಪತ್ನಿಗೆ ಅನಿಸಿರ್ತಾರೆ ಸ್ವಾಮಿಗಳು ಹೇಳ್ತಾರೆ. ಧರ್ಮೇಶ ಯಾರು ಕೇಳಿರಲ್ಲ ಲಕ್ಷ ಇರ್ತಾರೆ, ಲಯದ ಇರ್ತಾರೆ, ಡಮ್ ಡುಮ್ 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 ಅದ್ದಿರ್ತಾರ ಆಗಿರ್ತಾರ. ಈಗ ಕೇಳ್ಕೊರಿ, ಧರ್ಮೇಶ ಅಂದ್ರೆ ಧರ್ಮದಲ್ಲಿ, ಧರ್ಮ ಕಾರ್ಯದಲ್ಲಿ ನಾನು ನಿನ್ನನ್ನು ಎಂದೂ ಕೂಡ ಬಿಟ್ಟು ಹೋಗೋದಿಲ್ಲ, ನನ್ನೊಡನೆ ಕರೆದುಕೊಂಡು ಧರ್ಮ ಕಾರ್ಯಗಳು ಮಾಡ್ತಾ ಇದ್ದೀನಿ. ಅವ್ರ ಮಂತ್ರ ಹೇಳೋ ಇವರು ಅಧರ್ಮೇಶ ಅಂದರು ಸ್ವಾಮಿಗಳು. ಅಧರ್ಮೇಶ ಅಂದರು ಧರ್ಮೇಶ ಅಂದರು. ಇದು ಗುರುತಾಗಲಿ ಸಲುವಾಗಿ, ಸಂಸ್ಕಾರ ಬರಲಿ ಈ ಶಾಸ್ತ್ರದ ಪೂರ್ವದಲ್ಲಿ ಅಪರ ಚರಿತ್ರೆ ಪೂರ್ವದಲ್ಲಿ ಯಾವ ವಿಷಯ ಅದರಲ್ಲಿ ಏನು ಹೇಳ್ತಿದ್ರಾನು ಸಂಸ್ಕೃತ ಪಾಠವನ್ನು ಹೇಗೆ ತಿಳಿಬೇಕಲ್ಲ. ಇನ್ನೂ ಬೇರೆ ಮಂತ್ರ ಅನ್ನುವಾಗ ನಾವೊಂದು ಲಗ್ನಕ್ಕೆ ಹೋಗಿದ್ರಿ. ಲಗ್ನಕ್ಕೆ ಹೋದಾಗ ಒಬ್ಬರು ಮಂತ್ರ ಅದೇ ಗಂಗೆ ಯಮುನೆ ಚೈವ ಗೋದಾವರಿ ಸರಸ್ವತಿ ಸಿಂಧು ಕಾವೇರಿ ನರ್ಮದಾ ಅಶ್ವಿನ್ ಜಲೆ ಸನ್ನಿಧಿಂ ಕುರು ಅಂತಂದು ಅಕ್ಷತ ಹಾಕ್ಬಿಟ್ರು. ಅಕ್ಷತ ಅಂದ್ರೆ ಆ ಮಂತ್ರ ಹೇಳಿ ಏನಂತ ಹೇಳ್ರಿ ಅವನು, ಅರಿಶಿಣ ತೊಳ್ಕೊಂಡು ಇವ್ರು ಅವ್ರು ಅರಿಶಿಣ ತೊಳ್ಕೊಂಡು ಅವ್ರ ಮನೆಗೆ ಅವರು ಇವ್ರ ಮನೆಗೆ ಇವರು ಆಕತಿಲ್ಲ. ಇನ್ನೊಮ್ಮೆ ನಮ್ಮ ನಿವರಿಗೆ ಸ್ವಾಮಿ ಹೇಳ್ತಿದ್ರು, ಮಂತ್ರ ಸ್ವಾಮಿಗಳು ಕೂಡ ಲಕ್ಷ ಕೊಡ್ಬೇಕು ನೀವು ಕೂಡ. ಅಲ್ಲಿ ಒಂದು ನಿವರಿಗೆ ತಿಳಿದು ಸೊಲ್ಲಾಪುರ ಜಿಲ್ಲೆಯಲ್ಲಿ ಅಲ್ಲಿ ಸಮೀಪ ಒಂದು ಒಂದು ಊರು ಇರ್ತೈತ್ರಿ. ಅಲ್ಲಿ ಅವ್ರದ್ದು ಐದು ಆರು ಮಂದಿ ಲಗ್ನ ಏಕಾಲ್ಕ. ಆರು ಅಂದ್ರೆ ಆರು ಆರು ಹನ್ನೆರಡು ಹನ್ನೆರಡು ಮಂದಿ ರೀ. ಇವ್ರು ಆರ್ತಾರೆ ಅವರು ಆರ್ಬೇಕಲ್ಲ. ಹನ್ನೆರಡು ಮಂದಿ ಲಗ್ನ. ಸ್ವಾಮಿಗಳು ಒಂದು ಮಂತ್ರ ಹೇಳಿದ್ರಿ. ಸ್ವಾಮಿಗಳ ಮಂತ್ರ ಏನು ಹೇಳಿದ್ರಂದ್ರೆ, ಇಲ್ಲಿಂದ ಅಲ್ಲಿ ಹೋಗಿ ಮಂತ್ರ ಹೇಳ್ತೇವ್ರು. ಆಗಿನ ಮಂತ್ರ ಈ ಕಡೆ ಮುಂದೆ ಹೋಗಿ ಮಂತ್ರ ಇರ್ತಾವ ನೋಡ್ರಿ, ಅಲ್ಲಿ ಪಾದ ಇಟ್ಟು ಏನು ಹೇಳ್ತಾರಲ್ಲ ಅದನ್ನು ಅದನ್ನು ಹೇಳ್ಬಿಡ್ತಾರೆ ಮಂತ್ರ ಹೇಳಿ. ಮುಂದೆ ಏನಂತಂದ್ರೆ ಮುಂದೆ ಆರು ತಿಂಗಳದೊಳಗೆ ರೀ, ಆರು ತಿಂಗಳೊಳಗೆ ತಿಂಗಳು ಎರಡರಂತೆ ಆರು ತಿಂಗಳು ತಿಂಗಳು ಎರಡರಂತೆ ಅಂದ್ರೆ ಆರು ತಿಂಗಳು ಎಷ್ಟಾದ್ರಿ? ಹನ್ನೆರಡು. ತಿಂಗಳಿಗೆ ಹನ್ನೆರಡು ತಿಂಗಳಿಗೆ ನಾಲ್ಕರಂತೆ ಎಷ್ಟಾದ್ರಿ? ತಿಂಗಳು ನಾಲ್ಕರಂತೆ ಅಂದ್ರೆ ಆರು ತಿಂಗಳೊಳಗೆ ರೀ ಇವ್ರು ಆರು ಅವ್ರು ಆರು ಹನ್ನೆರಡು ಮಂದಿ ಏನದ ಈ ಮಂತ್ರ ಅಂದಿದ್ರಲ್ಲ ಸ್ವಾಮಿಗಳ ಮಂತ್ರ ನಾವೇ ಹೆಂಗೆ ತಗೊಂಡು ಅಷ್ಟು ಹೋಗಿಬಿಟ್ರಲ್ಲ ಅಂತ ಆದದ್ದು. ಅದಕ್ಕೆ ಮಂತ್ರಗಳನ್ನ ಹೇಳುವಾಗ ಯಾವ ಮಂತ್ರವನ್ನು ಯಾವಾಗ ಹೇಳಬೇಕು, ಹೇಳುವಾಗ ಲಕ್ಷ್ಯ ಇರಬೇಕು. ಇವ್ರು ಮತ್ತು ಅವ್ರು ಸ್ವಾಮಿಗಳು ದಿಕ್ಕ ತಪ್ಪಂಗೆ ನೀವು ಮಾಡಿರ್ತೀರಿ. ಸ್ವಾಮಿಗಳು ಮುಗಿಸ್ರಿ ಬಡ ಬಡ ಏನು ಮಂದಿ ಜನರ ಪ್ರಸಾದ ಯಾರು ಏನು ಮಂತ್ರ ಮುಗಿಸ್ರೆ ಮುಗಿಸ್ರೆ ಆಯ್ತು ನಡ್ರಿ ಹೋಗೋದು ಮಾಡ್ತಾರೆ ಲಗ್ನ ಮಾಡ್ತಾರೆ. ಅದು ಮಂತ್ರ ಮಹತ್ವ ಇವ್ರಿಗೆ ಗುರುತಾರಂಗಿಲ್ಲ. ಇವ್ರ ಗಾಡಿ ಬಿಡೋರು ಅವ್ರು ಯಾರು ನಮಗರ ಏನಂತ ಯಾವ್ದಾರು ಅಂದು ಹೋಗೋಣ ನೋಡ್ರಿ, ದಕ್ಷಿಣ ಬಂದ್ರೆ ಸಾಕು ಉತ್ತರ ತೊಗೊಂಡು ಹೋಗೋಣ. ಮತ್ತು ನೀವೇ ಸರಿ ಮಾಡ್ಕೊಳ್ಳಿ ಅವ್ರು ಮಾಡಿದ್ರು ಅದು ಮಂತ್ರ ಹೇಳ್ತಾರೆ ಅವರು. ನೆನ್ಪಿಡೋದು ನೆನಪಿಡಲ್ ಸಲ ಸಾಯಂಕಾಲ ತನಕ ಪ್ರಸಾದ ಮಾಡಿಬಿಡಿದ್ರು ಅವರು. ಏನು ಮಾಡ್ತಾರೆ? ಗಂಗೇಶ ಯಮುನೆ ಶೈವ ಗೋದಾವರಿ ಸರಸ್ವತಿ ಸಿಂಧು ಕಾವೇರಿ ನರ್ಮದಾ ಅಶ್ವಿನ್ ಜಲೆ ಸನ್ನಿಧಿ ಅಂತೇಳಿ ಮಂತ್ರ ಸ್ನಾನ ಮಾಡೋದು. ಸ್ನಾನ ಮಾಡುವ ಮಂತ್ರ ಆ ಹೇಳಿದ್ರೆ ಏನಂತ ಹೇಳ್ರು ಕುಲ ಆಗ್ತದೆ. ಅದಕ್ಕೆ ಹಾಗೆ ಮಾಡ್ತಕ್ಕಂಥಲ್ಲ. ಈ ಮಂತ್ರ ಏನು ಹೇಳಿದ್ರಿ? ಧರ್ಮೇಶ ಅಂದ್ರೆ ಧರ್ಮ ಕಾರ್ಯದಲ್ಲಿ ನಿನ್ನನ್ನು ನಾನು ಬಿಟ್ಟು ಹೋಗೋದಿಲ್ಲ. ಅರ್ಥೇಶ ಸಂಪತ್ತನ್ನು ಧರ್ಮ ಸಮೇತವಾಗಿ ಮಾಡ್ತಕ್ಕಂಥ ಸಮಯದಲ್ಲಿ ಸಂಪಾದನೆ ಮಾಡೋದು ಧರ್ಮ ಸಂಪತ್ತ ಧರ್ಮದಿಂದ ಗಳಿಸಿದ ಸಂಪತ್ತಿರಬೇಕು, ಅಧರ್ಮದಿಂದ ಗಳಿಸಿರ್ತಕ್ಕಂಥ ಸಂಪತ್ತಿರಬಾರ್ದು. ಅದಕ್ಕೆ ಧರ್ಮ ಕ ಧರ್ಮದಿಂದ ಸಂಪತ್ತನ್ನು ಗಳಿಸುವಾಗ ನಾನು ನಿನ್ನನ್ನು ಕರೆದುಕೊಂಡು ಅಂದರೆ ಇಬ್ಬರು ಕೂಡ್ಕೊಂಡು ಧರ್ಮವನ್ನು ಧರ್ಮದಂತೆ ಅರ್ಥವನ್ನು ಸಂಪಾದನೆ ಮಾಡೋಣ, ಧರ್ಮನು ಧರ್ಮಕ್ಕೆ ಹೊರತಾಗಿ ಮಾಡುವುದು ಬೇಡ ಅಂತಕೊಂಡು ಅದು ಮಾಡ್ತಾರೆ. ಕಾಮೇಶ ಅಂದ್ರೆ ಒಳ್ಳೆ ಇಚ್ಛೆಗಳಿರ್ತಾವಲ್ಲ, ಒಳ್ಳೆ ಇಚ್ಛೆಗಳು. ಈಗ ಉದಾಹರಣೆ ಅಶೋಕರು ತಮ್ಮ ಪತ್ನಿ ಹೇಳಿದರು, ನೋಡು ನನಗೆ ಒಂದು ಇಚ್ಛೆ ಅದು, ಮಠಕ್ಕೆ ಹೋಗಿ ಏನು ಮಾಡಿದೆ, ಅಲ್ಲಿ ನಾವು ಸೇವೆ ಮಾಡುವಾಗ ಅಲ್ಲಿ ಮಕ್ಕಳು ರಾಮ ರಾಮೋ ರಾಮ ಈ ಸಂಸ್ಕೃತ ಪಾಠ ಹೇಳ್ತಿದ್ರು. ಅದು ಕೇಳ್ತಾ ಕೇಳ್ತಾ ನನಗೆ ಭಾಳ ಸಂತೋಷ ಆಯಿತು. ಅದಕ್ಕೆ ಏನಾದರೂ ನಾನು ಸಹಾಯ ಮಾಡ್ಕೊಂಡು ಮಾಡಿದ್ದೇನೆ. ಅದಕ್ಕಾಗಿ ಇಲ್ಲಿ ಕಾಮೇಚ ನನ್ನ ಇಚ್ಛೆಯಲ್ಲಿ ನಿನ್ನನ್ನು ಬಿಟ್ಟು ಮಾಡುವುದಿಲ್ಲ, ನಿನಗೆ ಹೇಳ್ತಾ ಇದ್ದೀನಿ ಏನಂತ, ಇದನ್ನು ಮಾಡೋಣ ಅಂತ ಇಚ್ಛೆ ವ್ಯಕ್ತಪಡಿಸಿದರು. ಅವ್ರೇನು ಮಾಡಿದರು, ತಮ್ಮ ಇಚ್ಛೆಯಂತೆ ನಾನು ವರ್ತಿಸ್ತಾ ಇದ್ದೆ ಅಂತಕೊಂಡು ಹೇಳಿ ಅವರು ಅವ್ರ ಅವ್ರ ವಿಷಯ ಹೇಳಿದರು. ಅದನ್ನು ಅನುಕರಣೆ ಮಾಡ್ಕೊಂಡು ಇವತ್ತು ಅವರ ವಾಕ್ಯವನ್ನು ಅನುಸರಿಸಿ ಅವ್ರೇನು ಮಾಡಿದರು, ಆ ಧರ್ಮ ಕಾರ್ಯದಲ್ಲಿ ಪ್ರವೃತ್ತಿಯಾಗಿ ಅದರಿಂದ ಸಂಪಾದನೆ ಮಾಡಲ್ಪಟ್ಟಂಥ ಸಂಪತ್ತನ್ನು ತೆಗೆದುಕೊಂಡು ಸದ್ಗುರುಗಳಿಗೆ ಅರ್ಪಿಸಿದರು. ಏನಂದ್ರೆ ಏನಂತೀವಿ, ಅರ್ಥೇಚ ನಾತಿಚರಾಮಿ ನ ಅತಿಚರಾಮಿ, ನಿನ್ನನ್ನು ಬಿಟ್ಟು ನಾನು ಹೋಗೋದಿಲ್ಲ ಅಂತ ಹೇಳಿದ್ರೆ ಅದರಂತೆ ಇಲ್ಲಿ ಏನಂತಾರೆ ಎಲ್ಲರೂ ಕೂಡ್ಕೊಂಡು ಈ ಮೂರು ವ್ಯವಹಾರಗಳು ಕೂಡ ನಾವು ಸರಿಯಾಗಿರ್ಬೇಕು, ನೆನಪಿಟ್ಕೋಬೇಕಂತ ಇರ್ಬೇಕು. ನೆನಪಿಟ್ಕೊಂಡ್ರೆ ಸರಿ ಇರ್ತದೆ. ಅಲ್ಲಿ ಲಗ್ನದಾಗ ಹೇಳ್ತಕ್ಕಂಥ ಮಂತ್ರ ಆಟ ಹಿಂದಿನ ಕಾಲಕ್ಕೆ ಏನು ಮಾಡ್ತಾರೆ, ಬಸ್ಸಿನಾಗ ಕೂತ್ಕೊಂಡು ಹೋಗಿದ್ರು ಜನರು ಹಳಿ ಬಳಗ್ರಿ, ಟಿಕೆಟ್ ತೆಗ್ಸೋದು ರೀ, ಕಂಡಕ್ಟರ್ ರೊಕ್ಕ ಕೊಡೋದು, ಟಿಕೆಟ್ ತೆಗ್ಸೋದು, ಕಿಟಕಿ ಅಂದ್ರೆ ಹೊರಗೆ ಹೋಗೋದು ಹೋಗಿಬಿಡೋದು ಮಾಡ್ತಾರಲ್ಲ ನೋಡಿ ನೋಡ್ರಿ ನೀವು ಕೆಲವರು ಕಿಟಕಿ ಅಂದ ಹೋಗಿದ್ರೆ ಅದಕ್ಕೆ ಕಿಟಕಿ ಅದು ಎದಕ್ಕೆ ಬರ್ತೈತೆ ರೀ, ಟಿಕೆಟ್ ಎದಕ್ಕೆ ಕೊಟ್ಟಾರ ಗೊತ್ತಿಲ್ಲ ರೀ. ಅದು ಹಿಂದೆ ಅವ್ರು ಬಂದು ಕೇಳಿದ್ರೆ ಮತ್ತೆ ಟಿಕೆಟ್ ಅದ ಅಂದ್ರೆ ರೊಕ್ಕ ಕೊಡ್ತು, ಅವ್ರು ಕಾಗದ ಕೊಟ್ಟರು, ಅದನ್ನೇನು ಮಾಡೋದು ನಡಿ ಕಿಟಕಿ ಅಂದ ಹೋಗೋದು ಹೋಗ್ಯದ. ಹಾಗೆ ಇವ್ರು ಮಂತ್ರ ಅಂದ್ರು ಅದನ್ನ ತೊಗೊಂಡು ಏನು ಮಾಡೋದು, ಧರ್ಮೇಶ ಅರ್ಥೇಶ ಕಾಮೇಶ ಬೇಡಪ್ಪ ನಡಿ ಅಂತಂದ ಏನೇ ಭಯ ಭಯ ಅಂದ್ರೆ ಕಿವಿ ಕಿವಿ ಚಾರ್ಸ್ಕೊಳ್ಳೋದು ಏನು ಮಾಡೋದು. ಅದಕ್ಕೆ ಮಂತ್ರಗಳನ್ನು ಲಕ್ಷ್ಯ ಇಟ್ಕೊರಿ, ಮಂತ್ರ ಅರ್ಥ ಗುರ್ತು ಗುರುತಾಗಲಿ ಸುರ ಸಂಸ್ಕೃತ ಇದು ಗುರುತಾಗಲಿ ಅಂದ್ರೆ ನಿಮ್ಮ ಮಕ್ಕಳಿಗೆ ಸಂಸ್ಕೃತ ಕಲಿಸ್ರಿ. ನಿಮ್ಮೆಲ್ಲರೂ ಸಂಸ್ಕೃತ ಕಲಿಸಿ ಸಂಸ್ಕೃತ ಜ್ಞಾನ ಇತ್ತಂದ್ರೆ ಸುಸಂಸ್ಕೃತಿ ಪ್ರಾಪ್ತಿ ಆಗ್ತದೆ, ಸಂತೋಷ ಆಗ್ತದೆ, ಒಳ್ಳೇದಾಗ್ತದೆ, ಎಲ್ಲರಿಗೂ ಆನಂದವಾಗಲಿ. ಪಾಲಕರು ಬಾಲಕರನ್ನು ಬಾಲಕಿಯರನ್ನು ಸಂಸ್ಕೃತ ಕಲಿಸಿದ್ರೆ ಮುಂದೆ ಇರ್ತದೆ, ಚೆನ್ನಾಗಿರ್ತದೆ, ಚಲೋ ಆಗ್ತದೆ, ಒಳ್ಳೇದಾಗಲಿ. ಆದ್ಮೇಲೆ ಇನ್ನೊಂದು ಧರ್ಮೇಚ ಅರ್ಥೇಚ ಕಾಮೇಚ ಅಂತ ಹೇಳೋದ್ರ ಜೊತೆಗೆ ನಾವು ಪ್ರಶ್ನೆ ಕೇಳಿದ್ವು, ನಮ್ಮ ಯಾರೋ ಇವ್ರು ಸ್ವಾಮಿ ಕೇಳಿ ಯಾರು ಕೇಳಿದ್ವಿ ಲಗ್ನದೊಳಗೆ, ಮತ್ತು ನೀವು ಧರ್ಮ ಅರ್ಥ ಮತ್ತು ಕಾಮ, ಧರ್ಮ ಅರ್ಥ ಕಾಮ ಮತ್ತು ಮೋಕ್ಷ ಅಂತೇಳಿ ಪುರುಷಾರ್ಥಗಳು ನಾಲ್ಕು, ಏಳು ಪುರುಷಾರ್ಥ ಅಂತಾರೆ, ಏಳು ಪುರುಷಾರ್ಥ ಅಂತ ಧರ್ಮ ಅರ್ಥ ಕಾಮ ಪುರುಷಾರ್ಥ, ಮೂರು ಪುರುಷಾರ್ಥಗಳನ್ನ ಹೇಳಿ ನಾಲ್ಕನೇ ಇರತಕ್ಕಂಥ ಮೋಕ್ಷ ಅಂತಕ್ಕಂಥ ಪುರುಷಾರ್ಥವನ್ನು ಹೇಳೋದು ಸ್ವಾಮಿಗಳು ಬಿಟ್ಟು ಬಿಡ್ತಾರಲ್ಲ, ಕಾರಣ ಏನು ಅಂತ ಕೇಳಿದ್ರೆ ಅವ್ರು ಹೇಳಿದ್ರು, ಅಪ್ಪ ಅವ್ರ ನಾವು ಮೂರು ತೊಗೊಂಡಿಲ್ರಿ, ಒಂದು ನಿಮ್ಗಿರ್ಲಿಕ್ಕೆ ಬಿಟ್ಟದ್ವಿ ಅಂತ. ಏನದು ನಾವು ಮೂರು ಹೇಳಿವ್ರಿ ಅಪ್ಪ ಅವ್ರ, ಮತ್ತು ನಿಮಗೊಂದು ಇರ್ಲಿಕ್ಕೆ ಬಿಟ್ಟದ್ವಿ, ಒಂದು ಒಂದು ನೀವು ಹೇಳ್ರಪ್ಪ, ಅದು ನಮ್ಗೆ ಬರೋದಿಲ್ಲ, ಅದು ನಮ್ಗೆ ಕಠಿಣ ಆಗ್ತದೆ, ಹಣದ ಬೇಡ ತಮಗೆ ಇರ್ಲಿಕ್ಕೆ ಬಿಟ್ಟಿವ್ರಿ. ಲಗ್ನ ಕರೆ ಕರೆ ಕೇಳಿ ಅವ್ರನ್ನ, ಕರೆ ಕರೆ ಕೇಳಿ ಅವ್ರು ಕರೆ ಕರೆ ಹೇಳಿ ಅಂತ ನಿಮ್ಮ ಮುಂದೆ ಹೇಳ್ತಾರೆ. ಅದಕ್ಕೆ ಯಾವುದನ್ನು ಅವ್ರು ಬಿಟ್ಟರು ಹೇಳಿಲ್ಲೋ ಅದನ್ನು ಹೇಳುವಗೋಸ್ಕರವಾಗಿ ಬರಲಿದ್ದಾರೆ.
ಯಾರಿಗೋಸ್ಕರ ರೀ? ಎಲ್ಲರೂ ಉದ್ಧಾರದಗೋಸ್ಕರವಾಗಿ. ಯಾವುದನ್ನು ನೀವು ವ್ಯವಹಾರದಲ್ಲಿ ಲಗ್ನದಲ್ಲಿ ಹೇಳಲಿಲ್ಲವೋ, ಸಂಸಾರ ವ್ಯವಹಾರದಲ್ಲಿ ಹೇಳಲಿಲ್ಲವೋ, ಅದಲ್ಲಿ ಆ ವಸ್ತು ಅಲ್ಲಿ ಸಿಗೋದಿಲ್ಲವೋ, ಅದು ಸಿಗತಕ್ಕಂಥದ್ದು ಸದ್ಗುರುಗಳ ಸನ್ನಿಧಿಯಲ್ಲಿ ಅಲ್ಲೇ ಪ್ರಾಪ್ತ ಆಗೋದು. ಯಾಕೆ ಅದಕ್ಕಾಗಿ ಆ ಗುರು ಅವತಾರ ಆಗಿರ್ತದೆ. ಅವರ ಸನ್ನಿಧಿಯಲ್ಲಿ ಬಂದಾಗ ಅವ್ರ ದಿವ್ಯ ಕೃಪಾ ಆಶೀರ್ವಾದ ಮೋಕ್ಷೇಚ ಧರ್ಮೇಚ ಅರ್ಥೇಚ ಕಾಮೇಚ ಆಮೇಲೆ ಮೋಕ್ಷೇಚ. ಆದ್ರೆ ಮೋಕ್ಷ ಅಂತಕ್ಕಂಥ ಪ್ರಾಪ್ತಿ ಆಗುವ ಸಲುವಾಗಿ ಈ ವಿಷಯ ಮನುಷ್ಯರಿಗೆ ಅದು ಹೊರತಾಗಿ ಮತ್ತೆ ಇಲ್ಲ. ಅದರಿಂದ ಅಲ್ಲಿರ್ತಕ್ಕಂಥ ಮೋಕ್ಷಗೋಸ್ಕರ ನಾವು ಪ್ರಯತ್ನ ಮಾಡಬೇಕು. ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುಗಳ ಸನ್ನಿಧಿ ತೆರಳಿ ಸಾಧನ ಚತುರ್ಥಿ ಸಂಪನ್ನ ತಿಳುವಂಥವರಾಗಿ ಆಪ್ತ ಸೇವೆ, ಅಂಗ ಸೇವೆ, ಸ್ಥಾನ ಸೇವೆ, ಸದ್ಭಾವ ಸೇವೆಗಳನ್ನು ಮಾಡಿ ಅವ್ರ ದಿವ್ಯ ಕೃಪಾಶೀರ್ವಾದ ಪಡ್ಕೊಂಡು ಬ್ರಹ್ಮಜ್ಞಾನಕ್ಕೆ ಅಧಿಕಾರಿಯಾಗಿದ್ದುಕೊಂಡು ಅವ್ರ ದಿವ್ಯ ಕೃಪಾಶೀರ್ವಾದ ಪಡೆದಾಗ ಸದ್ಗುರುಗಳು ತನಗೆ ಬ್ರಹ್ಮಜ್ಞಾನ ಉಪದೇಶ ಮಾಡ್ತಾರೆ. ಆ ಬ್ರಹ್ಮಜ್ಞಾನ ಉಪದೇಶ ಮಾಡೋ ಜ್ಞಾನದ್ವಾರ ಮೋಕ್ಷ ಪ್ರಾಪ್ತಿ ಆಗ್ತದೆ. ಜ್ಞಾನ ವಿರಹ ಮೋಕ್ಷವನ್ನು ಸಿದ್ಧತೆ. ಜ್ಞಾನ ಇಳಿದ್ರೆ ಮೋಕ್ಷ ಅಲ್ಲ, ಅದನ್ನು ಜ್ಞಾನ ಇರ್ತಕ್ಕಂಥ ಸದ್ಗುರು ಯಾವಾಗ ಜ್ಞಾನ ಹಿಡಿದ್ರು ಆಗ ಗುರುಗಳ ಅನುಗ್ರಹದಿಂದ ಮೋಕ್ಷ ಪ್ರಾಪ್ತಿ ಆಗ್ತದೆ. ಅದ ನಂತರ ಮೂರು ಹೇಳಿದ ನಂತರ ಗುರು ನಾಲ್ಕು ಹೇಳ್ತಾರೆ. ಆಗ ಇವರು ಸ್ವಾಮಿಗಳು ಕೂಡಿಸ್ಕೊಂಡು ಮೋಕ್ಷ ಚ ಅಂತ ಮುಂದೆ ಹೇಳ್ತಾರೆ, ಗೊತ್ತಿಲ್ಲ ಇಲ್ಲ ಅಷ್ಟೇ ಮೂರೇ ಇಲ್ಲ ಅವು ಮೂರೇ ಹೇಳ್ರಿ. ಮತ್ತೇನು ಅಪ್ಪವ್ರು ಹೇಳ್ತಾರ, ಅಪ್ಪವ್ರ ಸನ್ನಿಧಿ ಬಂದಾಗ ಏನು ಅಪ್ಪವ್ರು ಏನು ಮಾಡ್ತಾರೆ, ಮೋಕ್ಷ ಚ ಅವ್ರು ಹೇಳ್ತಾರೆ. ಅದಕ್ಕೆ ಇದು ಆಗಿರ್ತಕ್ಕಂಥದ್ದು ಎಲ್ಲ ಈ ಮನುಷ್ಯ ಜನ್ಮ ಬಂದದ್ದು ಮೋಕ್ಷ ಪಡೆಯುವೋಸ್ಕರ. ಶ್ರೀ ಗುರು ವಚನೋಪದೇಶವನ್ನು ಆಲಿಸಿದಾಗಳಹುದು ನರರಿಗೆ ಮುಕ್ತಿ ಅಂತ ಹೇಳಿದ್ರು. ನರರಿಗೆ ಮುಕ್ತಿ, ನರರಿಗೆ ಯಾರಿಗೆ? ನರ ಮನುಷ್ಯರಿಗೆ. ಎಲ್ಲ ಮನುಷ್ಯರು ಮೋಕ್ಷ ಪಡಲಿಕ್ಕೆ ಅಧಿಕಾರ ಇದ್ದಾರೆ. ಆದರೆ ಅದರದೇ ಆಗಿರ್ತಕ್ಕಂಥ ಒಂದು ದಾರಿ ಅದ. ಆ ಪ್ರಕಾರ ಸದ್ಗುರುವರು ಸೇವೆ ಮಾಡೋರು ಅನುಗ್ರಹ ಪಡೆದುಕೊಂಡು ಮಾತ್ರ ಮೋಕ್ಷ ಪಡಲಿಕ್ಕೆ ಸಾಧ್ಯ ಆಗ್ತದೆ. ಆ ಮೋಕ್ಷಕ್ಕೋಸ್ಕರವಾಗಿ ಸದ್ಗುರುಗಳು ಆ ಸದ್ಗುರುಗಳ ಕೃಪಾಶೀರ್ವಾದ ಅವಶ್ಯ ಬೇಕು. ಇದರ ಜೊತೆ ಸದ್ಗುರುವರ ಸೇವೆ ಮಾಡ್ತಕ್ಕಂಥ, ಸದ್ಗುರುವರ ಕರುಣೆಗೆ ಪಾತ್ರ ಇರ್ತಕ್ಕಂಥ ಎಲ್ಲರೂ ಕೂಡ ಸದ್ಗುರುಗಳು ಯಾವುದನ್ನು ಮೂರು ಹೇಳಿ ನಾಲ್ಕನೇದು ಬಿಟ್ಟಲ್ಲ, ಅದೆಲ್ಲದರ ಲಾಭ ಬ್ರಹ್ಮಜ್ಞಾನ ಲಾಭ, ತದ್ವಾರ ಅತ್ಯಂತ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ ಇರಬೇಕು ಅಂತ ಮೋಕ್ಷ ಲಾಭ ಕೂಡ ಎಲ್ಲರಿಗೂ ಪ್ರಾಪ್ತಿ ಇರ್ತಕೊಂಡು ಪ್ರಾರ್ಥನೆ ಮಾಡ್ತಾ ಪರಮ ಪೂಜ್ಯರಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠರ ಶ್ರೀ ಜಗದ್ಗುರು ಶ್ರೀ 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 ಸಿದ್ಧಲಿಂಗೇಶ್ವರ ಸದ್ಗುರು ಎಲ್ಲರೂ ಕೂಡ ವ್ಯಾಪಾರದಲ್ಲಿ ಭೂ ಸುಭೋಗವಾಗಿ ಅಂತ್ಯದಲ್ಲಿ ಅತ್ಯಂತ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ ಇರಬೇಕು ಅಂತ ಮೋಕ್ಷ ಅನುಗ್ರಹ ಮಾಡ್ತಕೊಂಡು ಪ್ರಾರ್ಥನೆ ಮಾಡ್ತಾ ಶ್ರೀಮ ಜಗದ್ಗುರು ಶ್ರೀ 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 ಸಿದ್ಧಲಿಂಗೇಶ್ವರ ಸದ್ಗುರುವರ ದಿವ್ಯ ಪಾದಕಮಲಗಳಲ್ಲಿ ಶ್ರೀ ಸದ್ಗುರು ಸಿದ್ಧಲಿಂಗೇಶ್ವರ ವಿಜಯ ಲೀಲಾ ಕಲ್ಪತರು ಅಂತಕ್ಕಂಥ ಗ್ರಂಥದ ಆಗುರುಪ ಪುಷ್ಪಗಳನ್ನು ಸಮರ್ಪಿಸಿ ಹಾಗೂ ಶ್ರೀಮ ಜಗದ್ಗುರು ಶ್ರೀ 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 ಸಿದ್ಧಲಿಂಗೇಶ್ವರ ಸದ್ಗುರುವರ ದಿವ್ಯ ಪಾದರಂದಗಳಲ್ಲಿ ನನ್ನ ಅನಂತಾನಂತ ಕೋಟಿ ಧೀರ ದಂಡತ ಪ್ರಣಾಮ ಸಮರ್ಪಿಸಿ ಈ ಭಾದ್ರಪದ ಮಾಸದ ಸಾಯಂಕಾಲದ ಪ್ರವಚನದ ಸೇವೆಗೆ ಮಂಗಲ ಮಾಡೋಣ.
ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಯೇ ಶಿವ ಹರ ಹರ ಮಹಾದೇವ. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ ಜೈ. ಸಬ್ ಸಾಧು ಸಂತ ಮಹಾರಾಜ ಕಿ ಜೈ. ಶ್ರೀ ಗುರುದೇವ ದತ್ತ. ಅವಧೂತ.